ಪ್ರಿಯ ವೀಕ್ಷಕರೇ, Alemari manasu motivation Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇದು ನನ್ನ ಹೊಸ YouTube ಚಾನಲ್ ಆಗಿರೋದ್ರಿಂದ ದಯಮಾಡಿ ವೀಕ್ಷಕ ಮಹಾಶಯರಲ್ಲಿ ಕೇಳ್ಕೊಳ್ಳೋದೇನು ಅಂತಂದರೆ, ವಿಡಿಯೋ ವೀಕ್ಷಣೆ ಎಷ್ಟು ಮುಖ್ಯವೋ ನನಗೆ ಸಬ್ ಸಬ್ಸ್ಕ್ರಿಪ್ಷನ್ ಕೂಡ ಅಷ್ಟೇ ಮುಖ್ಯ. ಆದ್ದರಿಂದ ದಯಮಾಡಿ ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥವರೆಲ್ಲ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಇಷ್ಟವಾದರೆ ಒಂದು ಲೈಕ್ ಕೊಡಿ, ಸ್ನೇಹಿತರಿಗೆ ಸ್ನೇಹ ಶೇರ್ ಮಾಡಿಕೊಳ್ಳಿ. ಈಗ ನೀವು ಈ ವಿಡಿಯೋದಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಗೂಳೂರು ಗ್ರಾಮದ ನನ್ನದೇ ಆದ ತೋಟ ಸ್ನೇಹಿತರೆ. ನಾನು ಈ ವಿಡಿಯೋ ಮಾಡಿ ತಮಗೆ ತೋರಿಸ್ಬೇಕಾದಂಥ ವಿಶೇಷ ಏನು ಅಂದರೆ, ಇಲ್ಲಿ ಯಾವುದೋ ಒಂದು ವಿಶೇಷವಾದ ಇನ್ನೋವೇಟಿವ್ ಐಡಿಯಾನ ನಾನು ಬಳಸಿದ್ದೀನಿ ಸ್ನೇಹಿತರೆ. ಆ ಕಾರಣಕ್ಕಾಗಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಒಟ್ಟು ಈ ಜಾಗ ಎರಡೂವರೆ ಎಕರೆ ಪ್ರದೇಶ ಇದೆ ಸ್ನೇಹಿತರೆ. ಅದರಲ್ಲಿ ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಮೇಲ್ಗಡೆ ಭಾಗದ ಒಂದು ಪ್ಲಾಟು, ಕೆಳಗಡೆ ಭಾಗದ ಒಂದು ಪ್ಲಾಟ್. ಈ ಮೇಲ್ಗಡೆ ಭಾಗದ ಪ್ಲಾಟ್ನಲ್ಲಿ ಸ್ನೇಹಿತರೆ ಅಡಿಕೆ, ತೆಂಗು, ಬಟರ್ಫ್ರೂಟ್ ಗಿಡಗಳನ್ನ ಹಾಕಿದ್ದೀನಿ ಸ್ನೇಹಿತರೆ. ಇದಕ್ಕೆ ಆಯಸ್ಸು ಬಂದು ಮೂರು ಮುಕ್ಕಾಲಿಂದ ನಾಲ್ಕು ವರ್ಷ ಆಯಿತು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಬಟರ್ಫ್ರೂಟ್ ಗಿಡ ಈಗ ಫಲ ಕಚ್ತಾ ಇದೆ. ಅಲ್ಲಿ ಕಾಣ್ತಾ ಇದೆ ಫಲಗಳು, ಕಾಯಿಗಳು ಕಾಣ್ತಾ ಇದೆ ನೋಡಿ. ಈಗ ಫಲ ಕಚ್ತಾ ಇದೆ. ಅಲ್ಲಲ್ಲೇ ಒಂದೊಂದು ಅಡಿಕೆನೂ ಕೂಡ ಫಲ ಕಚ್ಚುವಂಥ ಸ್ಥಿತಿಗೆ ಬಂದಿದೆ. ಆದರೆ ಈ ಹೊಸ ಫಲಗಳು ಒಂದು ಆರು ತಿಂಗಳು ನಿಲ್ಲಲ್ಲ. ಏನಿದ್ರೂ ಇನ್ನೊಂದು ಆರು ತಿಂಗಳು ವರ್ಷ ಕಳೆದ್ರೇ ಚೆನ್ನಾಗಿ ಫಲ ನಿಲ್ಲೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಬೋರ್ವೆಲ್ಲು. ಈಗ ಸದ್ಯದಲ್ಲಿ ನೀರಿಲ್ಲ ಸ್ನೇಹಿತರೆ. ಯಾತಕ್ಕೆ ಅಂತ ಹೇಳಿದರೆ, ಮಂಡ್ಯ ಜಿಲ್ಲೆಯಲ್ಲಿ ವಾಟರ್ ಟೇಬಲ್ ಎಲ್ಲ ಕೆಳಗಡೆ ಹೊರಟೋಗಿದೆ.
ಒಂಬತ್ತು ತಿಂಗಳಾಯಿತು ಮಳೆ ಬಂದು. ಕೆ ಆರ್ ಎಸ್ನಿಂದ ನೀರು ಗದ್ದೆಗಳಿಗೆ ಹರಿತಾ ಇಲ್ಲ. ಗದ್ದೆಗಳಿಗೆ ನೀರು ಹರಿದು ಹರಿದು ಮಂಡ್ಯ ಪ್ರದೇಶದಲ್ಲೆಲ್ಲ ವಾಟರ್ ಟೇಬಲ್ ಮೇಲ್ಗಡೆ ಇತ್ತು. ಈ ವಾಟರ್ ಟೇಬಲ್ ಮೇಲ್ಗಡೆ ಇದ್ದಾಗ ಎಲ್ಲ ಬೋರ್ ತೆಗೆಸಿದಾಗ ನೀರು ಬಂದ್ಬಿಡ್ತು. ಈಗ ಕಾವೇರಿ ನೀರು ಇಲ್ಲ ಕೆ ಆರ್ ಎಸ್ದು. ಈ ಕಡೆ ಒಂಬತ್ತು ತಿಂಗಳಿಂದ ಮಳೆನೂ ಇಲ್ಲ. ಇದ್ದು ಬದ್ ನೀರೆಲ್ಲ ಒಡೆದು ಖಾಲಿಯಾಗಿದೆ ಬೋರ್ವೆಲ್ ಮೂಲಕ. ಈಗ ಅಂತರ್ಜಲ ಪೂರ್ಣ ಕುಸಿದಿದೆ. ಈ ಭಾಗದ ಎಂಬತ್ತು ತೊಂಬತ್ತು ಭಾಗ ಬೋರ್ವೆಲ್ಗಳೆಲ್ಲ ನೀರಿಲ್ಲದೆ ನಿಂತೋಗಿವೆ. ಎಲ್ಲೋ ಕೆಲವೇ ಕೆಲವು ಮಾತ್ರ ಸ್ವಲ್ಪ ಆಳಕ್ಕೆ ಹೋಗಿರ್ತಕ್ಕಂಥವು ನಡೀತಾ ಇವೆ. ಇದು ಸದ್ಯದ ಮಂಡ್ಯ ಜಿಲ್ಲೆಯ ವಾಸ್ತವದ ಸಂಗತಿ. ಈಗ ಇಲ್ಲಿ ಕಾಣ್ತಾ ಇದ್ದೀರಲ್ಲ ಚಿತ್ರದಲ್ಲಿ ಆ ವ್ಯಕ್ತಿ ರಾಮೇಗೌಡರು ಅಂತ, ಅವರೇ ಊರಲ್ಲಿ ನನ್ನ ಗೈಡೆನ್ಸ್ ಮೇಲೆ ಕೆಲಸ ಎಲ್ಲ ನೋಡ್ಕೊಳ್ಳೋರು, ಈ ತೋಟದ ನಿರ್ವಹಣೆ ನಿರ್ವಹಣೆ ಎಲ್ಲ ಮಾಡೋರು. ಇಲ್ಲಿ ಮೇಲ್ಗಡೆ ಕಾಣ್ತಾ ಇರೋದ್ರಲ್ಲಿ ಒಂದು ಸಾಲು ತೆಂಗಿನ ಸಾಲಿದೆ, ಒಂದು ಸಾಲು ಅಡಿಕೆ ಸಾಲಿದೆ, ಇನ್ನೊಂದು ಸಾಲು ಬಟರ್ ಫ್ರೂಟ್ ಸಾಲುಗಳಿವೆ ಸ್ನೇಹಿತರೆ. ಈ ಬಟರ್ ಫ್ರೂಟ್ ಗಿಡಗಳನ್ನೆಲ್ಲ ತುದಿ ಎಲ್ಲ ಕಡ್ಸಾಕ್ಬಿಟ್ಟಿದ್ದೀನಿ. ಯಾತಕ್ಕೆ ಅಂದರೆ ಈಗ ಮೊನ್ನೆ ಒಂದು ಮಳೆ ಆಯಿತು, ಆ ಗಾಳಿಗೆ ಆ ಮೇಲ್ಗಡೆ ರೆಂಬೆಗಳೆಲ್ಲ ತುದಿ ರೆಂಬೆಗಳೆಲ್ಲ ಕಳಚ್ಕೊಂಡ್ಬಿದ್ದು, ಅದರಿಂದ ಗಿಡಗಳು ಕೂಡ ವಾಲ್ಕೊಂಡರು. ಅದಕ್ಕೋಸ್ಕರ ಆ ತುದಿ ಎಲ್ಲ ಸವರಿಸಿದ್ದೀನಿ, ರೆಂಬೆಗಳನ್ನೆಲ್ಲ ಸವರಿಸಿದ್ದೀನಿ. ಆವಾಗ ಮುಂದೆ ಛತ್ರಿಯಾಕಾರದಲ್ಲಿ ಚೆನ್ನಾಗಿ ಬರುತ್ತೆ. ಮುಂದಿನ ವರ್ಷದಿಂದ ಚೆನ್ನಾಗಿ ಫಲನೂ ಕಚ್ಚುತ್ತೆ, ಛತ್ರಿಯಾಕಾರವಾಗಿ ಚೆನ್ನಾಗಿ ಹರಡ್ಕೊಳ್ಳುತ್ತೆ. ಆ ಕಾರಣಕ್ಕೋಸ್ಕರ ನಾನು ಅದನ್ನು ಆ ಕೆಲಸ ಮಾಡಿಸಿದ್ದೀನಿ ಬಟರ್ ಫ್ರೂಟ್ ಗಿಡಗಳಿಗೆ ಸ್ನೇಹಿತರೆ. ಈಗ ನೀವು ಇಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಕೆಳಗಡೆ ಪ್ಲಾಟ್. ಇಲ್ಲಿ ಎರಡು ವರ್ಷದ ತೆಂಗಿನ ಸಸಿಗಳನ್ನ ನೀವು ನೋಡ್ತಾ ಇದ್ದೀರಿ. ಈ ತೆಂಗಿನ ಸಸಿಗಳ ನಡುವೆ ವಿಸ್ತೀರ್ಣ ಎಷ್ಟಿದೆ ಅಂತ ಹೇಳಿದರೆ ಇಪ್ಪತ್ತೆಂಟು ಅಡಿ ಇಪ್ಪತ್ತೆಂಟು ಅಡಿ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ. ಈ ತೆಂಗು ಸಾಲುಗಳ ಮಧ್ಯದಲ್ಲಿ ನಾನು ಮೂರು ಮೂರು ಅಡಿ, ಎರಡೂವರೆ ಮೂರು ಅಡಿ ಅಷ್ಟು ಗುಂಡಿಗಳ ತೆಗೆಸ್ಬಿಟ್ಟು ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣವಾಗಿ ತೆಂಗು ಸಾಲುಗಳ ಮಧ್ಯದಲ್ಲಿ ನಾನು ಬಾಳೆನ ಹಾಕ್ತಿದ್ದೀನಿ. ಯಾವುದು ಇದು ಬಾಳೆ ಅಂತ ಹೇಳಿದರೆ ಇದು ಏಲಕ್ಕಿ ಬಾಳೆ ಸ್ನೇಹಿತರೆ. ಇದನ್ನು ಬೆಂಗಳೂರಿಂದ ಇಪ್ಪತ್ತು ರೂಪಾಯಿ ಕೊಟ್ಟು ಒಂದೊಂದು ಸಸಿಗೆ ತರಿಸಿದ್ದು. ಇಲ್ಲಿ ಕಾಣ್ತಾ ಇದ್ದಾರೆ ಸ್ನೇಹಿತರೆ, ಈಗ ಒಂದು ಗುಂಡಿನಲ್ಲಿ ಇಲ್ಲಿ ಮೂರು ಸಸಿಗಳು ಕಾಣ್ತಾ ಇದೆ. ಇಲ್ಲಿ ಈ ಗುಂಡಿನಲ್ಲಿ ಎರಡು ಸಸಿಗಳು, ಬಾಳೆ ಬಾಳೆ ಸಸಿಗಳು ಎರಡು ಸಸಿಗಳು ಕಾಣ್ತಾ ಇವೆ.
ಇದು ಮೂರು ತಿಂಗಳಲ್ಲಿ ಬೆಳವಣಿಗೆ ಆಗಿರ್ತಕ್ಕಂಥದ್ದು ಸ್ನೇಹಿತರೆ. ನೋಡಿ, ಈ ಗುಂಡಿನಲ್ಲೂ ಕೂಡ ನೀವು ಈ ಚಿತ್ರದಲ್ಲಿ ಮೂರು ಕಾಣ್ತಾ ಇದ್ದೀರಿ ಸ್ನೇಹಿತರೆ. ಅದೇ ರೀತಿ ಇಲ್ಲಿ ಬಂದರೆ ಎರಡು. ಹೀಗೆ ನಾನಿಲ್ಲಿ ಕೆಲವು ಎರಡೇ ಯಾಕೆ ಹಾಕಿದ್ದೀನಿ ಅಂದರೆ, ಎಲ್ಲಿ ಮರದ ನೆರಳು ಜಾಸ್ತಿ ಬೀಳುತ್ತೋ ಅಲ್ಲಿ ಎರಡು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಏಕೆಂದರೆ ಬಿಸಿಲು ಜಾಸ್ತಿ ಬೇಕಲ್ಲ, ಬಿಸಿಲು ಕಡಿಮೆ ಆದರೆ ಕಷ್ಟ ಆಗುತ್ತೆ ಅಂತೇಳಿ ಅಂಥ ಕಡೆ ನೆರಳು ಜಾಸ್ತಿ ಬೀಳೋ ಕಡೆ ಎರಡು ಹಾಕಿದ್ದೀನಿ. ಬಿಸಿಲು ಜಾಸ್ತಿ ಬೀಳೋ ಕಡೆ ಮೂರು ನಾಲ್ಕು ಹಾಕಿದ್ದೀನಿ ಸ್ನೇಹಿತರೆ. ನೋಡಿ, ಇಲ್ಲಿ ಮೂರು ಸಸಿಗಳಿವೆ ಸ್ನೇಹಿತರೆ. ಹೀಗೆ ಮೂರು ನಾಲ್ಕು ಎರಡು ಈ ಥರ ಹಾಕ್ಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಸಾಮಾನ್ಯವಾಗಿ ಬಾಳೆ ನೆಡೋದೆಲ್ಲ ಸಾಲು ಪದ್ಧತಿನಲ್ಲೇ. ಸಾಲು ಪದ್ಧತಿನಲ್ಲಿ ಸಾಲಿಂದ ಸಾಲಿಗೆ ಆರು, ಇಲ್ಲದೇ ಇದ್ದರೆ ಎಂಟು, ಗಿಡದಿಂದ ಗಿಡಕ್ಕೆ ಆರು, ಇಲ್ಲದೇ ಇದ್ದರೆ ಎಂಟು. ಆದರೆ ನಾನ್ಯಾಕೆ ಹೀಗೆ ಮಾಡಿದೆ ಅಂತ ಹೇಳಿದ್ರೆ, ಈಗ ಒಂದು ಮೂರು ವರ್ಷದಿಂದ ಸ್ನೇಹಿತರೆ ನಾನು ಒಂದೊಂದು ಗುಂಡಿಗೆ ಎರಡೆರಡು ಹಾಕಿ ಬೆಳೆದೆ. ಊರಿನವರೆಲ್ಲ ನಕ್ಕರು, ಇದೇನು ಇವನಿಗೆ ವ್ಯವಸಾಯನ ಗೊತ್ತೋ ಗೊತ್ತಿಲ್ವೋ, ಒಂದರಲ್ಲಿ ಒಂದೇ ಗುಂಡಿನಲ್ಲಿ ಒಂದೇ ತಾವು ಎರಡು ಬರ್ತವ ಅಂತ. ಬಟ್ ನಾನು ಏನಾದರೂ ಆಗಲಿ ಅಂತೇಳಿ ಧೈರ್ಯವಾಗಿ ಅದನ್ನು ಮುಂದುವರಿಸಿದೆ. ಎರಡೂ ಫಲ ಕಚ್ಚಿದ್ವಿ. ಒಳ್ಳೆಯ ಹನ್ನೆರಡು ಕೆ ಜಿ ಒಂದೊಂದು ಒಂದೊಂದು ಗಿಡದಲ್ಲಿ ಹನ್ನೆರಡು ಕೆ ಜಿ, ಹದಿನಾಲ್ಕು ಕೆ ಜಿ, ಹದಿನಾರು ಕೆ ಜಿ, ಹದಿನೆಂಟು ಕೆ ಜಿ, ಇಪ್ಪತ್ತು ಕೆ ಜಿ ಹಿಂಗೆಲ್ಲ ಬಂದು ಒಟ್ಟಾರೆ ಆವ್ರೇಜು ಹನ್ನೆರಡರಿಂದ ಹದಿಮೂರು ಕೆ ಜಿ ಸಿಕ್ತು. ಅಷ್ಟೇ ಬರೋದು ಏಲಕ್ಕಿ ಬಾಳೆನಲ್ಲಿ ಸ್ನೇಹಿತರೆ. ನೀವೆಷ್ಟೇ ಚೆನ್ನಾಗಿ ಬೆಳೆದ್ರೂ ಹನ್ನೆರಡರಿಂದ ಹದಿನಾಲ್ಕು ಕೆ ಜಿ ಬಂದರೆ ಅದೇ ಹದಿನಾಲ್ಕು ಕೆ ಜಿ ಆವ್ರೇಜ್ ಬಂದರೆ ಅದು ಒಳ್ಳೆಯದು ಅಂತ ಹೇಳ್ಬೋದು. ಒಂದೊಂದು ಇಪ್ಪತ್ತು ಕೆ ಜಿ ಇಪ್ಪತ್ತೊಂದು ಕೆ ಜಿನೂ ಬಂದು, ಆದರೆ ಎಲ್ಲ ಗಿಡಗಳಲ್ಲೂ ಬರೋಲ್ಲ, ಎಲ್ಲೋ ಒಂದೊಂದು ಗಿಡಗಳಲ್ಲಿ ಆ ಥರ ಬರುತ್ತೆ. ಆವ್ರೇಜ್ ಏನಿದ್ರು ಹನ್ನೆರಡೇ ಇದರಲ್ಲಿ ಸಿಗೋದು ಸ್ನೇಹಿತರೆ. ಇಲ್ಲೆಲ್ಲ ಕಳೆಗಳು ಬಿಟ್ಟಿದ್ದೀನಿ, ಕಳೆಗಳೆಲ್ಲ ತೆಗ್ಸಿಲ್ಲ ನಾನು. ಯಾತಕ್ಕೆ ಅಂತ ಹೇಳಿದರೆ, ಈ ಕಳೆಗಳಿದ್ದರೆ ಸೂರ್ಯನ ಶಾಖ ನೇರವಾಗಿ ಬಿಸಿಲು ಭೂಮಿಗೆ ತಟ್ಟೋದಿಲ್ಲ, ಕಳೆಗೆ ಆವರಿಸ್ಕೊಂಡ್ಬಿಡ್ತದೆ, ಕಳೆ ಮೇಲೆ ಬೀಳ್ತದೆ. ಸೂರ್ಯನ ಶಾಖ ಜಾಸ್ತಿ ಭೂಮಿ ಮೇಲೆ ಬಿದ್ದಷ್ಟು ಆ ಭೂಮಿಯಲ್ಲಿ ಇರ್ತಕ್ಕಂಥ ಸೂಕ್ಷ್ಮ ಜೀವಾಣುಗಳು, ಮೈಕ್ರೋ ಆರ್ಗಾನಿಸಮ್ಸ್ ಸತ್ತೋಗ್ಬಿಡ್ತವೆ ಆ ಬಿಸಿಲಿಗೆ, ಆ ಶಾಖಕ್ಕೆ. ಈ ಕಳೆ ಇದ್ದಾಗ ಏನಾಗುತ್ತೆ, ಸಾವಿನ ಸಂಖ್ಯೆ ಅದರದ್ದು ಕಮ್ಮಿ ಆಗುತ್ತೆ. ಬಿಸಿಲು ಏನಿದ್ರೂ ಕಳೆಗಳ ಮೇಲೆ ಬೀಳುತ್ತೆ. ಆದ್ದರಿಂದ ಈ ಕಳೆ ಇರೋದ್ರಿಂದ ರೈತನಿಗೆ ಒಳ್ಳೆಯದೇ ಹೊರತು ಬೆಳೆಗೆ ಕೆಡಕೇನಿಲ್ಲ. ನಾವೇನು ಉಳುಮೆ ಮಾಡ್ಸೋಕೆ ಹೋಗೋದಿಲ್ಲ ಸ್ನೇಹಿತರೆ. ಉಳುಮೆ ಮಾಡಿಸಿದಷ್ಟು ಮೈಕ್ರೋ ಆರ್ಗಾನಿಸಮ್ಸ್ ಎಲ್ಲ ಬಿಸಿಲಿಗೆ ಎಕ್ಸ್ಪೋಸ್ ಆಗಿ ಸತ್ತೋಗ್ಬಿಡ್ತವೆ. ಜೊತೆಗೆ ನಾವು ಪೆಸ್ಟಿಸೈಡ್ಸ್ ಕೊಟ್ಟರೆ ಸತ್ತೋಗ್ಬಿಡ್ತವೆ. ಹಿಂದೆ ಎಲ್ಲ ನಾನು ತರಕಾರಿ ಮಾಡಿ ಪೆಸ್ಟಿಸೈಡ್ಸ್ ಕೊಟ್ಟು ಸುಮಾರು ಅನಾಹುತ ಆಗಿದೆ. ಅದಕ್ಕೋಸ್ಕರ ಈಗ ನಾನು ಸಾವಯವ ಪದ್ಧತಿಗೆ ಬಂದ್ಬಿಟ್ಟಿದ್ದೀನಿ. ನೋಡಿ ಸ್ನೇಹಿತರೆ, ಮೊನ್ನೆ ನಾನು ತೆಗ್ಸಿರೋ ಬೋರ್ವೆಲ್ ಇದು. ನೀರು ಚೆನ್ನಾಗಿ ಬಂತು.
ಆದರೆ ಕೇಸಿಂಗ್ ಜಾಸ್ತಿ ತೊಗೊಂಬಿಡ್ತು, ಸುಮಾರು ಒಂದು ಲಕ್ಷದ ಹತ್ರ ಆಗೋಯ್ತು. ಇನ್ನೂ ಬೇಕಾಗುತ್ತೆ ಅಟ್ಯಾಚ್ಮೆಂಟ್ಸ್ಗಳಿಗೆ ಎಲ್ಲ ಸ್ನೇಹಿತರೆ. ಈಗ ನಾನು ಈ ಎಲ್ಲ ಕಾರಣದಿಂದ ಸಾವಯವ ಪದ್ಧತಿನಲ್ಲಿ ಈಗ ಬೆಳೀತಾ ಇದ್ದೀನಿ. ಈಗ ನಾನು ಇದಕ್ಕೇನು ಕೊಡ್ತಾಯಿದ್ದೀನಿ ಸ್ನೇಹಿತರೆ ಅಂದರೆ, ಜೀವಾಮೃತ ಕೊಡ್ತಾಯಿದ್ದೀನಿ, ಪಂಚಗವ್ಯ ಕೊಡ್ತಾಯಿದ್ದೀನಿ, ಬಿಲ್ವ ರಸಾಯನ, ಈ ರೀತಿ ಮಾಡಿ ಸಾವಯವ ಸಾವಯವ ಅಂಶಗಳನ್ನ ಇರ್ತಕ್ಕಂಥ ಪದಾರ್ಥಗಳನ್ನೇ ನಾನು ಬಿಡ್ತಾಯಿದ್ದೀನಿ ಇಪ್ಪತ್ತು ದಿನಕ್ಕೊಂದ್ಸಾರಿ. ಅಂದರೆ ಇದೇನು ಗೊಬ್ಬರ ಅಲ್ಲ, ಇದು ಸಾವಯವ ಪದಾರ್ಥ. ಇದೇನು ಮಾಡುತ್ತೆ ಅಂತ ಹೇಳಿದರೆ, ದ್ರವ ಮೈಕ್ರೋ ಆರ್ಗಾನಿಸಮ್ಸ್ನ ಉಂಟು ಮಾಡ್ತದೆ ಭೂಮಿನಲ್ಲಿ. ಈ ಮೈಕ್ರೋ ಆರ್ಗಾನಿಸಮ್ಸ್ ಜಾಸ್ತಿ ಆದಷ್ಟು ಸೂಕ್ಷ್ಮ ಜೀವಾಣುಗಳು ಭೂಮಿಯೊಳಗೆ, ಮಣ್ಣಿನ ಒಳಗೆ, ಅವು ಮಣ್ಣಿನಲ್ಲಿರ್ತಕ್ಕಂಥ, ಮಣ್ಣಿನಲ್ಲಿ ಸಹಜವಾಗಿಯೇ ಇರ್ತದೆ ಎಲ್ಲ ಪೋಷಕಾಂಶಗಳು. ಆ ಪೋಷಕಾಂಶಗಳನ್ನ ಅದು ಗಿಡಗಳಿಗೆ ಸಪ್ಲೈ ಮಾಡುತ್ತೆ. ಇದು ಮಧ್ಯ ಏಜೆನ್ಸಿ ಇದ್ದಂಗೆ ಇದಷ್ಟೇ. ಅದರಿಂದ ನಾವು ಸೂಕ್ಷ್ಮ ಜೀವಾಣುಗಳನ್ನ ಉಂಟು ಮಾಡಬೇಕು, ಭೂಮಿನಲ್ಲಿ ಜೀವಾಣುಗಳಿರಬೇಕು ಅಂತ ಹೇಳೋದು ಸ್ನೇಹಿತರೆ. ಅದಕ್ಕೋಸ್ಕರನೇ ಕಳೆ ಬಿಡೋದು. ಕಳೆ ಇದ್ದರೆ ಬೆಳೆಗೆ ಏನು ತೊಂದರೆ ಇಲ್ಲ. ಈಗ ನೋಡಿ, ಕೆಮಿಕಲಲ್ಲಿ ನೀವು ಮಾಡಿದ್ರೂ ಕೂಡ ಏನು ಮೂರು ತಿಂಗಳು ಆಗಿದೆ, ಚೆನ್ನಾಗೇ ಇದೆ. ಕೆಮಿಕಲಲ್ಲಿ ಇದಕ್ಕಿಂತ ಏನು ಜಾಸ್ತಿ ಬೆಳೆದು ಬಿಡಲ್ಲ ಸ್ನೇಹಿತರೆ, ಇಷ್ಟೇ. ಆದರೆ ಏನು ಅಂದರೆ ನಾವು ಒಗ್ಗೋಗ್ಬಿಟ್ಟಿದ್ದೀವಿ ಆ ಬೆಳೆಗೆ. ಆದ್ದರಿಂದ ನಾವು ನಮಗೆ ಕಾನ್ಫಿಡೆನ್ಸ್ ಬರೋದಿಲ್ಲ. ಅದು ಮಾಡ್ತಾ ಮಾಡ್ತಾ ಬರುತ್ತೆ. ನಾನು ಇದು ಇದನ್ನೆಲ್ಲ ನಾನು ಕೂಡ ಏಕಾಏಕಿ ಒಪ್ಪದವನಲ್ಲ. ಆದರೆ ಕೆಲವು ಗಮನಿಸ್ತಾ ಗಮನಿಸ್ತಾ ಕೆಲವು ಸತ್ಯಗಳು ಗೊತ್ತಾಗ್ತದೆ. ಆದರೆ ತರಕಾರಿಗಳಲ್ಲಿ ಪೆಸ್ಟಿಸೈಡ್ಸ್ ಹೊಡಿಲೇಬೇಕಾಗತ್ತೆ. ಅದರಲ್ಲಿ ಹಂಡ್ರೆಡ್ ಪರ್ಸೆಂಟು ನಾವು ಸಾವಯವದಲ್ಲಿ ಸಕ್ಸಸ್ ಆಗೋಕ್ಕಾಗಲ್ಲ ಸ್ನೇಹಿತರೆ, ಕಷ್ಟ ಇದೆ. ಬಾಳೆನಲ್ಲಿ ಸಕ್ಸಸ್ ಆಗ್ಬೋದು. ಮತ್ತು ಮರ ಆಶ್ರಿತವಾದಂಥ ಬೇಸಾಯ ಇದೆಯಲ್ಲ, ತೆಂಗು, ಅಡಿಕೆ, ಇದರಲ್ಲೂ ಕೂಡ ಸಾವಯವದಲ್ಲಿ ಸಕ್ಸಸ್ ಆಗ್ಬೋದು. ಕೆಲವು ಸೀಮಿತವಾದ ಬೆಳೆಗಳಿಗೆ ನಾವು ಸಾವಯವದಲ್ಲಿ ಸಕ್ಸಸ್ ಆಯ್ತೀವಿ ಸ್ನೇಹಿತರೆ. ಬಟ್ ತರಕಾರಿನಲ್ಲಿ ನಾವು ಸಾವಯವದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೋಕ್ಕಾಗಲ್ಲ. ಯಾತಕ್ಕೆ ಅಂತ ಹೇಳಿದರೆ ಅಲ್ಲಿ ಪೆಸ್ಟಿಸೈಡ್ಸ್ ಹೊಡೆ ಮಸ್ಟ್ ಹೊಡಿಲೇಬೇಕು. ಇಪ್ಪತ್ತೆಂಟು ಥರದ ರೋಗಗಳು ಬರ್ತವೆ ಅದರಲ್ಲಿ. ಬಟ್ ಇದರಲ್ಲಿ ಅಷ್ಟು ಕಾಣಿಸ್ಕೊಳ್ಳೋದಿಲ್ಲ, ಇದ್ರಲ್ಲಿ ಕಂಟ್ರೋಲ್ ತರ್ಬೋದು ನಾವು. ಆದ್ದರಿಂದ ಬಾಳೆಗೆ ಸಾವಯವನೇ ನನ್ನ ಪ್ರಕಾರ ಬೆಸ್ಟ್ ಸ್ನೇಹಿತರೆ. ಇಲ್ಲೇನು ಪೆಸ್ಟಿಸೈಡ್ಸ್ ಏನು ವರ್ಷಕ್ಕೆ ಒಂದ್ಸರಿ ಹೊಡೆದ್ರೂ ಸಾಕು, ಹೊಡೆದೇ ಇದ್ರೂ ನಡೆಯುತ್ತೆ, ಏನಾಗೋದಿಲ್ಲ ಇದರಲ್ಲಿ. ಅಂದರೆ ನೀರಿನ ಅಂಶ ಜಾಸ್ತಿ ಬೇಕಾಗುತ್ತೆ. ಬೆಳೀತಾ ಬೆಳೀತಾ ನೀರಿನ ಅಂಶ ಜಾಸ್ತಿ ಬೇಕಾಗತ್ತೆ. ನೀರು, ಬೆಳಕು, ಬಿಸಿಲು, ಗಾಳಿ ಇದು ಮೂಲಭೂತವಾಗಿ ಬೇಕಾಗಿರ್ತಕ್ಕಂಥದ್ದು. ನೀರು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಸ್ನೇಹಿತರೆ. ಆದ್ದರಿಂದ ಡ್ರಿಪ್ ಲೈನ್ನ ಎರಡೆರಡು ಎರಡು ಮಗ್ಳಿಗೂ ಒಂದೊಂದು ಎಳ್ಕೊಳ್ಳೋದು ಸೂಕ್ತ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ ಇದು ಅಂತೇಳಿ. ಇದನ್ನು ನಾವು ಕೆಮಿಕಲಲ್ಲಿ ಕಾಣೋದು ಕಷ್ಟ, ಆದರೆ ನಮ್ಮ ಮನಸ್ಸು ಒಗ್ಗಿಲ್ಲ, ಇನ್ನೂ ಒಗ್ಗಿಸ್ಕೋಬೇಕು. ಆದ್ದರಿಂದ ಧೈರ್ಯವಾಗಿ ನಾನು ಆರ್ಗ್ಯಾನಿಕ್ನೇ ಶುರು ಮಾಡಿದ್ದೀನಿ, ಸಾವಯವ ಪದ್ಧತಿಗೆ ಬಂದಿದ್ದೀನಿ. ಇದು ಎಷ್ಟು ಸಕ್ಸಸ್ ಆಗುತ್ತೆ ಬಿಡುತ್ತೆ ಅನ್ನೋದನ್ನ ನಾನು ಈಗ ನಾನು ಹೊಸ ವಿಧಾನ ಹೇಳಿದ್ನಲ್ಲ ಸ್ನೇಹಿತರೆ, ಇದು ಒಂದು ಪ್ರಯೋಗ ಅಷ್ಟೇ. ಈ ಪ್ರಯೋಗ ನಂದು ಮೂರು ನಾಲ್ಕು ಹಾಕಿದ್ದೀನಿ. ಈ ಪ್ರಯೋಗದಲ್ಲಿ ನಾನು ಎಷ್ಟು ಸಕ್ಸಸ್ ಆಗ್ತೀನಿ ಅನ್ನೋದನ್ನು ನಿಮಗೆ ಅದು ಗೊನೆಗಳು ಬಂದ ತಕ್ಷಣ ಮತ್ತೆ ವಿಡಿಯೋ ಮಾಡ್ತೀನಿ, ತೋರಿಸ್ತೀನಿ ಸ್ನೇಹಿತರೆ. ಇದನ್ನು ಈ ಕಾರಣಕ್ಕಾಗಿ ಇದನ್ನು ತಮಗೆ ತೋರಿಸ್ಬೇಕು ಅಂತಲೇ ನಾನು ಹೇಳಿದ್ದು. ಇದೇನು ಅಂಥ ವಿಶೇಷ ಅಲ್ಲ, ಆದರೆ ಒಂದು ಹೊಸ ಪ್ರಯತ್ನ. ಈ ಕೃಷಿಯಲ್ಲಿ ಹೊಸ ಪ್ರಯತ್ನಗಳೆಲ್ಲ ತೋರಿಸೋದು, ತರೋದು ಒಳ್ಳೆಯದು. ಆ ಕಾರಣಕ್ಕಾಗಿ ನಾನು ಇದು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮತ್ತೊಮ್ಮೆ ಹೇಳ್ತೀನಿ, ನಂದು ಹೊಸ ಟೈಪ್ ಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಬ್ಸ್ ಸಬ್ಸ್ಕ್ರಿಪ್ಷನ್ ಅಷ್ಟೇ ಮುಖ್ಯ. ದಯಮಾಡಿ ನೋಡ್ತಾ ಇರ್ತಕ್ಕಂಥ ಸ್ನೇಹಿತ ಸ್ನೇಹಿತರುಗಳು, ವೀಕ್ಷಕ ಬಂಧುಗಳು, ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಇಷ್ಟವಾದರೆ ಲೈಕ್ ಕೊಡಿ, ಶೇರ್ ಮಾಡಿಕೊಳ್ಳಿ. ಇವತ್ತಿನ ಸಂಚಿಕೆಯಲ್ಲಿ ಇಷ್ಟನ್ನು ತಮ್ಮ ಗಮನಕ್ಕೆ ತಂದು ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೀನಿ ಸ್ನೇಹಿತರೆ. ತಪ್ಪದೆ ಮರೆಯದೆ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ನಾನು ತಪ್ಪದೆ ಮರೆಯದೆ ಇದನ್ನು ಗೊನೆ ಬಂದ ತಕ್ಷಣ ನಿಮಗೆ ನಾನು ಮತ್ತೆ ವಿಡಿಯೋ ಮಾಡಿ ತೋರಿಸ್ತೀನಿ, ಎಷ್ಟು ಸಕ್ಸಸ್ ಆಗಿದ್ದೀವಿ ಏನು ಅಂತ ತುಲನೆ ಮಾಡೋಣ, ನೆಕ್ಸ್ಟು ಕಂಪೇರ್ ಮಾಡೋಣ ಸ್ನೇಹಿತರೆ, ಕನ್ಫರ್ಮ್ ಮಾಡ್ಕೊಳ್ಳೋಣ. ಹೊಸ ಹೊಸ ವಿಧಾನಗಳು, ಹೊಸ ಹೊಸ ಪದ್ಧತಿಗಳಾಗಿ ಬೆಳೆ.